ಮನೆ ಸಹಿತ ಅಡವಿಟ್ಟು ತಾಡೋಲೆಗಳನ್ನು ತಂದಂಥ ಪುಣ್ಯಾತ್ಮರು, ಎರಡು ಮಾತಿಲ್ಲ. ನಂತರ ಪ್ರಕಟ ಮಾಡಿದರು, ಇವು ಹಾಳಾಗಬಾರ್ದು ಅಂತ. ಇದು ಒಂದು ರೀತಿ ಸಂಗ್ರಹಿಸುವ ಕಾಲ ಈ ಶತಮಾನದ. 14, 15ನೇ ಶತಮಾನದಲ್ಲಿನೂ ಶುರುವಾಗಿತ್ತು. ಆ ಕಾಲ ಬಿಟ್ಟು ಈ ಕಾಲಕ್ಕೆ ಬಂದಾಗ ಇವರು ಸಂಪಾದನೆ, ಇವರು ಸಂಗ್ರಹ ಕಾಲ ಮುಗೀತು. ಮುಗಿದ ಮೇಲೆ ಅದು ರಾಶಿಯಾಗಿತ್ತು. ಅದನ್ನು ಅವರು ಪ್ರಕಟ ಮಾಡಿದರು ಪತ್ರಿಕೆಯ ಮೂಲಕ ಇತ್ಯಾದಿ. ಆ ಪತ್ರಿಕೆಗಳಲ್ಲಿಯ, ಅವರ ಪತ್ರಿಕೆಗಳಲ್ಲಿಯ ವಚನಗಳನ್ನು ತಾವು ನೋಡಿದರೆ ಈಗ ಪ್ರಕಟಗೊಂಡಂತಹ ವಚನಗಳನ್ನು ಒಂದಿಷ್ಟು ಟ್ಯಾಲಿ ಮಾಡಿ ನೋಡಿದರೆ ನಿಮಗೆ ಗೊತ್ತಾಗ್ತದೆ. ಯಾಕಂದರೆ ತಾಡೋಲೆಗಳಲ್ಲಿ ದೊಡ್ಡ ತಾಡೋಲೆ ಇದ್ದರೆ 6 ಸಾಲಿನ ವಚನ ತಾಡೋಲೆಯಲ್ಲಿ ಒಂದೇ ಸಾಲಿನಾಗ ಇರ್ತದೆ, ಒಮ್ಮೊಮ್ಮೆ 2 ಸಾಲಿನಾಗ ಇರ್ತದೆ. ಹೀಗೆ ಅಲ್ಲಿ ಹೀಗೆ ಒಡೆಯುವುದಿಲ್ಲ ಅಲ್ಲಿ ತಾಡೋಲೆಗಳಲ್ಲಿ. ಇದನ್ನ ಸಂಪಾದನೆಯ ಕೆಲಸವನ್ನ ಮುಂದೆ ಮಾಡಿದವರು. ಯಾಕಂದ್ರೆ ಅದರಲ್ಲಿರುವ ಎಲ್ಲ ಗುಣದೋಷಗಳನ್ನು ಎತ್ತಿದವರು ಸಸ ಬಸವನಾದರು. ಆ ಪುಣ್ಯಾತ್ಮರಿಗೆ ಎಂಥ ಶಕ್ತಿ ಇತ್ತು ಗೊತ್ತಿಲ್ಲ. ಬಹಳ ನಿರ್ಭಿಡೆಯಿಂದ ಹಳಕಟ್ಟಿಯವರಲ್ಲಿ ಹಿಂಗೆ ಮಾಡಿದ್ದಾರೆ, ಇದು ಹಿಂಗಲ್ಲ, ಅದಕ್ಕೊಂದು ಹಳಗನ್ನಡದ ಉದಾಹರಣೆ, ಕಾವ್ಯದ ಉದಾಹರಣೆ ಎಲ್ಲ ಕೊಟ್ಟು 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 ಶುದ್ಧ ಒಂದು ರೀತಿ ಸಂಪಾದನೆಯ ಪರ್ವ ಅಲ್ಲಿಂದ ಶುರುವಾಗ್ತದೆ. ಒಂದು ನಂದಿ ಮಠರು ಮಾಡ್ತಾರೆ, ಹಾಗೆ ಬರ್ತದೆ RC ಹಿರೇಮಠದವರೆಗೂ ಬರ್ತದೆ. ಇವರು ಸಂಪಾದನೆಗಳನ್ನು ಶುದ್ಧೀಕರಿಸ್ತಕ್ಕಂಥ. ಆಮೇಲೆ ಕಲಬುರ್ಗಿಯವರಿಗೆ ಬರುವವರೆಗೂ ಕೂಡ ಏನ್ ಸರ್ ನೀವು ಇಂಥ ವಚನಗಳನ್ನು, ಇವು ವಚನನ ಇವನ್ ಯಾಕೆ ಹಾಕಿರಿ ಸಮಗ್ರ ಸಂಪುಟದಲ್ಲಿ ಅಂತಂದಾಗ ಅವರು ಒಂದು ಮಾತು ಹೇಳಿದ್ರು, ಹುಚ್ಚ ಲಿಂಗಾಯತರಿಗೆ ಸಾಹಿತ್ಯನೇ ಇಲ್ಲ, ಹಳಕಟ್ಟಿಯವರು ಗುಡ್ಡೆ ಹಾಕಿದ್ರು, ಅವ್ರಾದ ಮೇಲೆ ಅದರ ಡಬಲ್ ಸಿಕ್ಕತಿ, ಮೊದಲು ಇವನು ಸಂಗ್ರಹ ಮಾಡಿ ಇಡೋಣ, ಇರ್ಲಿ. ತಮಿಳಿನಲ್ಲಿ ಸಂಗಮ ಸಾಹಿತ್ಯ ಅಂತಿದೆ, ತಾವು ನೋಡ್ರಿ.
ಸರಿಯಾಗಿ ತೂರಿದರೆ ಅದರಲ್ಲಿ ಅರ್ಧ ಒಳ್ಳೆಯದಿದೆ, ಅರ್ಧ ಬೇರೆನೇ ಇರ್ತದೆ. ಆದರೆ ಹಂಗೆ ನಿರ್ಮಾಣ ಆಗ್ತದೆ ಸಂಗಮ ಸಾಹಿತ್ಯ ಅಂತ, ದೊಡ್ಡ ಸಾಹಿತ್ಯ. ಮತ್ತು ಇದ್ರ ಮುಂದೆ ಶುದ್ಧೀಕರಣ ಯಾವಾಗ ಮಾಡಬೇಕು, ನಾವೇ ಮಾಡೋಣ ಅನ್ನೋ ಮಾತು ಯಾಕೆ ಅದ್ರಾಗ ಸೇರಿಸಿದ್ರು ಅಂತ ನಿಮ್ಗೆ ತಮಾಷೆ ಅಂದ್ರೆ, ಮೊದಲ ಮುದ್ರಣದಲ್ಲಿ ಬಸವಣ್ಣನವರ ವಚನ ಚನ್ನಬಸವಣ್ಣನವರಲ್ಲಿ, ಚನ್ನಬಸವಣ್ಣನವರ ವಚನ ಅಕ್ಕ ಮಹಾದೇವಿಯಲ್ಲಿ, ಅಕ್ಕ ಮಹಾದೇವಿಯ ವಚನ ಇನ್ನೊಂದು ಕಡೆಗೆ ತೋರಿಸ್ತೀವಿ. ಒಟ್ಟು ಸಂಗ್ರಹ ಮಾಡಬೇಕು, ಮಾಡಬೇಕು, ಮಾಡಬೇಕು. ಅವ್ರದ್ದು ಆ ಒಂದು ಹರಿಬರಿ ಇತ್ತಲ್ಲ, ಹಾಕಿ ಮಾಡಿದ್ರು. ಈಗ 4 ಸಂಪುಟಗಳು ಬಂದಿದ್ದಾವೆ. ಈಗ ಮೊದಲ ಸಂಪುಟ ಅಪ್ಡೇಟ್ ಇಲ್ಲ, ಅದನ್ನು ಬಿಟ್ಬಿಡ್ಬೇಕು. ಈಗ ನಾವು 4ನೇ ಸಂಪುಟಕ್ಕೆ ಬಂದಾಗ ಒಂದಿಷ್ಟು ಬದಲಾವಣೆಗಳನ್ನು ಮಾಡಿದ್ದಾರೆ, ಈತ ಆಗಿದ್ದಾರೆ. ಕೆಲವನ್ನು ಪೂರ ಕೈ ಬಿಟ್ಟಿದ್ದಾರೆ. ಚನ್ನಬಸವಣ್ಣನವ್ರದ ಬಹುಶಃ ಒಂದು ವಚನ ಇದೆ, 474 ಸಾಲಿದೆ. ಇದಕ್ಕೆ ವಚನ ಅಂತಾರೇನೋ? ಯಾರು ಕೇಳಿದ್ರೆ ನಗ್ತಾರೆ. 474 ಲೈನ್ಸ್. ಅದ್ರಾಗ ಅಚ್ಚ ಕನ್ನಡದ ಪದಗಳು ಒಂದು 27ರಿಂದ 28 ಸಾಲವ. ಸಂಸ್ಕೃತ ಶ್ಲೋಕದ ಭಂಡಾರಣ್ಯ ತುಂಬಿ ತುಳುಕುತ್ತಾ ಇದೆ. ಶರಣರು ವಚನ ಯಾರಿಗೆ ಬರೆದ್ರು? ಪಂಡಿತರಿಗೆ ಬರೆದ್ರ? ಆ ನೊಲಿದಂತೆ ಹಾಡುವೆ ನಿಮಗೆ ಕೇಡಿಲ್ಲವಾಗಿ, ಸಮಾಜಕ್ಕೆ ಕೇಡಿಲ್ಲದಂತೆ ನಾನು ಒಲಿದಂತೆ ಹಾಡ್ತೀನಿ ಅನ್ನವ ಸಂಸ್ಕೃತ ಹಾಡ್ತಾನ. ದೇವಭಾಷೆಯನ್ನ ಕೆಳಗಿಳಿಸಿ ಜನಭಾಷೆಯನ್ನ ದೇವವಾಣಿಯನ್ನಾಗಿ ಮಾಡಿಸಿದ ಶರಣರು ಅಂತ ಹೇಳ್ತೀವಿ. ಇದು ಹೇಗೆ ಸಾಧ್ಯ? ಇರಬಹುದು, ಅಲ್ಲೊಂದು ಇಲ್ಲೊಂದು ಒಂದು ಶ್ಲೋಕ ತಪ್ಪಿಲ್ಲ, ಕೆಲವು ಇದ್ದಾವೆ ಬಸವಣ್ಣವ್ರ ವಚನದಲ್ಲಿನೂ ಇದ್ದಾವೆ. ಅದು ಈ ವೈದಿಕರನ್ನ ತಿವಿದು ಹೇಳಿದ್ದು, ನಿಮ್ಮಲ್ಲಿ ಹಿಂಗೆ ಹೇಳಿದೆಯಲ್ಲ ಅದೇ ಇದು ನೋಡು ಅಂತ. ಅಂತ ಎಷ್ಟೋ ವಚನಗಳು ಕೂಡ ಇದ್ದಾವೆ. ಹೀಗಾಗಿ ಸಂಗ್ರಹ, ಸಂಪಾದನೆ ಮತ್ತು ಶುದ್ಧೀಕರಣ ಶುರು ಆಗ್ಬೇಕಾಗಿದೆ, ಶುರುವಾಗಿದೆ. ಪ್ರತಿಯೊಬ್ಬ ವಚನಕಾರನಿಗೂ ಕೂಡ ಆತನದೇ ಆದಂಥ ಭಾಷೆ ಇರ್ತದೆ. ಚನ್ನಬಸವಣ್ಣವರ ಭಾಷೆ ಬೇರೆ, ಅಕ್ಕ ಮಹಾದೇವಿಯ ಭಾಷೆ ಬೇರೆ, ಅಲ್ಲಮ ಪ್ರಭುವಿನ ಭಾಷೆ ಬೇರೆ. ಬಂಧ ಇರ್ತದೆ, ಒಂದು ವಚನಕ್ಕೊಂದು ಬಂಧ ಅಂತ ಇರ್ತದೆ, ಒಂದು ಬಿಗು ಇರ್ತದೆ.
ಅದು ಸಡಿಲಗೊಂಡ್ರೆ ಅದು ಅವಂದಲ್ಲ ಅಂತ ಹೇಳ್ಬೋದು. ಅದಕ್ಕೆ ಅಲ್ಲಮ ಪ್ರಭುವಿನ ವಚನದಲ್ಲಿ ಯಾರಿಗೂ ಕೈಯಾಡಿಸಕ್ಕಾಗಿಲ್ಲ. ಯಾಕಂದ್ರೆ ಆ ಎತ್ತರ ಯಾವ ಶೈವರು ಮುಟ್ಟಿದ್ದಿಲ್ಲ. ಯಾಕಂದ್ರೆ ಅಲ್ಲಿ ಏನಾದ್ರು ಒಂದು ಪದ ಇಟ್ಟು ಒಂದು ತೆಗಿಯಕ್ಕೆ ಹೋದ್ರೆ ಮೂಕರಕ್ಕೆ ಅನ್ನೋದು ಗೊತ್ತಿತ್ತು. ಹೆಚ್ಚು ಕೈಯಾಡಿಸಿದ್ದು ಪಾವಟೆಯವರು ಹೇಳಿದ ಹಾಗೆ ಚನ್ನಬಸವಣ್ಣ, ಸಿದ್ದರಾಮ ಶಿವಯೋಗಿ, ಉರಿಲಿಂಗ ಪೆದ್ದಿ, ಇನ್ನೊಬ್ಬರು ಇದ್ದಾರೆ ನೀವು ನೋಡ್ರಿ. ಉರಿಲಿಂಗ ಪೆದ್ದಿ ಕಳ್ಳ, ಕೆಳವರ್ಗದವ, ಕಳ್ಳತನ ಮಾಡಕ್ ಹೋಗಿ ಉರಿಲಿಂಗ ದೇವನ ಶಿಷ್ಯನಾಗ್ತಾನೆ. ಉರಿಲಿಂಗ ದೇವನ 100 ಪಟ್ಟು ಸಂಸ್ಕೃತ ಶ್ಲೋಕಗಳನ್ನು ವಚನಗಳಲ್ಲಿ ಸೇರಿಸ್ತಾನೆ. ಗಾಬರಿಯಾಗಿ ಹೋಗ್ಬಿಡ್ತದೆ. ಅಂಥ ಪೆದ್ದಿ ಹಿಂಗಾಗ್ಲಿಕ್ಕೆ ಏನು ಜಾದೂನ ಮಾಯನ ಮಂತ್ರನ? ಶರಣರು ಯಾವ ಜಾದೂ ಮಾಯ ಮಂತ್ರ ಮಾಡಿಲ್ಲ, ಎಲ್ಲರಿಗೂ ಕಲಿಸಿದ್ದಾರೆ, ಅನುಭವ ಮಾಡಿಸಿದ್ದಾರೆ, ಅನುಭವವನ್ನು ತಗೊಂಡಿದ್ದಾರೆ, ಅದನ್ನ ದಾಖಲಿಸಿದ್ದಾರೆ. ಇನ್ನು ತಾಳೆಗರಿಗಳ ಅವಾಂತರ ಹೇಳ್ತಿರೋದು. 2020ರಲ್ಲಿ ಒಂದು ವಚನ ಬಂದಿತ್ತು, ಕಣ್ಣಿಗೆ ಕಾಣದ ಜೀವಿ ಎಂದು ಎಲ್ಲರನ್ನು ಏನೇನೋ ಏನೇನೋ ಮಾಡ್ತದ ಅಂತೇಳಿ ಗುಹೇಶ್ವರ ಅಂತ ಬಂದಿತ್ತು, ತಮಗೆಲ್ಲ ಗೊತ್ತಿದೆ. ಇದು ತಾಡೋಲೆ ಒಳಗೆ ಬರತ್ತಂದು ಕೊಟ್ಟಿದ್ರು. ಹೆಂಗ್ ಮಾಡೋದು? ಬರೀ ಬರ್ತದ, ಈಗಲೂ ಬರ್ತದ್ರಿ, ಏನ್ ದೊಡ್ಡ ವಿಷಯ ಇಲ್ಲ ಅದು. ತಾಡೋಳಿ ಒಳಗೆ ಈಗಲೂ ಬರೋದು ಒಂದು 20 ವರ್ಷ ಅದನ್ನ ಮುಚ್ಚಿ ಇಟ್ಟು ಬಿಟ್ಟು ಅದು ಮುಂದೆ ಎಂದೋ ಒಂದ್ ದಿವಸ ಅದು ಒಂದು ವಚನ ಆಗಿಬಿಡುತ್ತೆ. ಹೀಗಾಗಿ ತಾಳೋಳೆಯಲ್ಲಿ ದೊರಕದ್ದು ಕೂಡ ಇಲ್ಲ. ಯಾಕಂದ್ರೆ 16ನೇ ಶತಮಾನ ಪ್ರೌಢದೇವರಾಯನ ಕಾಲದಲ್ಲಿ 101 ವಿರಕ್ತರು ಏನು ಬಂದು ಶುರು ಮಾಡಿದ್ರಲ್ಲ, ನಂತರ ಶೂನ್ಯ ಸಂಪಾದನೆಕಾರರು ಏನ್ ಬಂದು ಶುರು ಮಾಡಿದ್ರಲ್ಲ, ಒಳ್ಳೆ ಕೆಲಸನ ಮಾಡಿದಾರ. ಆ ಒಳ್ಳೆ ಕೆಲಸದ ಜೊತೆಗೆ ಒಂದಿಷ್ಟು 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 ಕೈಯಾಡಿಸಿದ್ದಾರೆ ವಚನಗಳಲ್ಲಿ. ಯಾಕಂದ್ರೆ ಮೊದಲ ಸಂಪಾದನೆ ಕಲ್ಲು ಮಠದ ನಾಗದೇವ, ಲಿಂಗಲೀಲಾ ವಿಲಾಸ ಚಾರಿತ್ರ್ಯ ತೆಗೆದ್ರೆ ಶುದ್ಧ ವಚನಗಳು ಸಿಗ್ತಾವಲ್ಲಿ ಆಸ್ it is. ಅವ ಬಹಳ ಹತ್ತಿರದವನು ಆ ಕಡೆಗೆ. ಹೀಗೆಲ್ಲ ಕಂಪ್ಯಾರಿಟಿವ್ ಮಾಡ್ಬೇಕಾಗ್ತದೆ. ಒಂದು ವಚನವನ್ನ ಸರಿನೋ ತಪ್ಪು ಅನ್ಲಿಕ್ಕೆ 108 ದಿಕ್ಕುಗಳಿಂದ ವೀಕ್ಷಣೆ ಮಾಡ್ಬೇಕಾಗ್ತದೆ. ಅದಕ್ಕೆ ವಚನವನ್ನ ಹಾಡ್ಕೊಳ್ಳಿಕ್ಕೆ ಬರೆದ್ರು, ಅವಕ್ಕೆ ಸ್ವರವಚನ ಅಂದ್ರು. ಆ ಸ್ವರವಚನಗಳು ಬೇರೆ ಇದಾವೆ. ಆದ್ರೆ ಈ ವಚನಗಳಲ್ಲಿ ನೂರಾರು ಸಾಲುಗಳು ಸೇರ್ಕೊಂಡ್ರೆ ಇದಕ್ಕೆ ವಚನ ಹೆಂಗ ಅನ್ಲಿಕ್ಕೆ ಸಾಧ್ಯ?
ಈ ಪ್ರಶ್ನೆಗಳನ್ನ ಎತ್ಕೊಂಡರೆ ಈಗ ಎಲ್ಲರೂ ಕೂಡ ವಿದ್ವಾಂಸರು ಇದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ, ತೆಗೀತಾ ಇದ್ದಾರೆ. ಮೊಟ್ಟ ಮೊದಲ ಬಾರಿಗೆ ಸಂಸ್ಕೃತ ಪದಗಳನ್ನ, ಲೈನನ್ನ ವಚನಗಳಿಂದ ಬೇರ್ಪಡಿಸುವ ಕೆಲಸ ನಡೆದಿದೆ. ಈಗ ಅದು ಇದ್ರೆ ಹೌದು, ಅದಕ್ಕೆ ಸಂಬಂಧಪಟ್ಟದ್ದು, ಇಲ್ಲ ಅಂದ್ರೆ ಅದು ಎಲ್ಲಿಂದ ಬಂದಿದೆ ಹುಡುಕುತ್ತಾರೆ, ಯಾವ ಆಗಮದಿಂದ ಬಂದಿದೆ, ಯಾವ ಶಿವಪುರಾಣದಿಂದ ಬಂದಿದೆ, ಅದಕ್ಕೆ ತತ್ವಶಾಸ್ತ್ರದ ಪ್ರೊಫೆಸರು ಬಹಳ ಜನ ಸೇರ್ಕೊಂಡಿದ್ದಾರೆ ಅಲ್ಲಿ. ಅವ್ರು ಹೇಳ್ತಾರೆ ಇದು ಇಲ್ಲಿಂದಿದೆ, ಇದನ್ನು ಇದಕ್ಕೂ ಇದಕ್ಕೂ ಏನು ಸಂಬಂಧ, ಇದನ್ನು ಎಳತ್ ತಂದಿದ್ದಾರೆ. ಆವಾಗ ಅದನ್ನ ಅಲ್ಲೊಂದು ನೋಟ್ ಹಾಕಿ ಈ ಕಾರಣಕ್ಕಾಗಿ ಇದನ್ನು ಕೈ ಬಿಡಲಾಗಿದೆ. ಈ ತರ ಒಂದು ಕಳೆದ 4 ವರ್ಷಗಳಿಂದ ಈ ಕೆಲಸ ನಡೀತಾ ಇದೆ. ಬಹುಶಃ ಚನ್ನಬಸವಣ್ಣನವರ ವಚನಗಳನ್ನು ಕೈಯಾಡಿಸಿದಷ್ಟು ಎಲ್ಲಿಯೂ ಕೈಯಾಡಿಸಿಲ್ಲ ಯಾರು, ಬಹಳಷ್ಟು ಕೈಯಾಡಿಸಿದ್ದಾರೆ. ಹೆಂಗೆ ಕೈಯಾಡಿಸಿದ್ದಾರೆ ಅಂದ್ರೆ, ಇವ ಸಾಕ್ಷಾತ್ ಎಲ್ಲಿ ವೈದಿಕನಾಗಿ ಪರಿವರ್ತನೆ ಆದ್ನೋ ಏನೋ ಅಂತ ವೈದಿಕನ ಪ್ರತಿನಿಧಿಯನ್ನವರಂಗೆ ಮಾಡಿಬಿಟ್ಟಾರೆ ಚನ್ನಬಸವಣ್ಣ. ಆರಂಭದ ಸ್ಥಳದಕ್ಕೆಲ್ಲ ಚನ್ನಬಸವಣ್ಣವರ ವಚನಗಳು, ಹೆಚ್ಚಿನ ವಚನಗಳು ಎಷ್ಟು ವಿರೋಧಾಭಾಸಗಳಿಂದ ಕೂಡ್ಯಾವಂತಂದ್ರೆ ಆ ಚನ್ನಬಸವಣ್ಣ ಇವನನ ಅಂತ ಅನ್ನುವಷ್ಟರ ಮಟ್ಟಿಗೆ ವೈದಿಕತೆಯನ್ನು ಪ್ರತಿಪಾದನೆ ಮಾಡಕ್ ಶುರು ಮಾಡ್ತಾನೆ. ಅವು ಮಾಡಿಲ್ಲ, ವಚನಗಳ ಮೂಲಕ ಮಾಡಿಸಿದ್ದಾರೆ. ಬಹಳಷ್ಟು ಚರ್ಚೆಗಳು, ಚಿಂತನೆಗಳು, ಸೆಮಿನಾರ್ಗಳು ನಡೆದಿದ್ದಾವೆ ಇದರ ಬಗ್ಗೆ. ಯಾರೂ ಕೂಡ ಇವು ಇರಲಿ, ಇವು ಶುದ್ಧ ಅಂತ ಯಾರೂ ಹೇಳಿಲ್ಲ. 99% ಜನನೂ ಕೂಡ ಇವು ಅಶುದ್ಧ, ಇವು ಶರಣರದ್ದು ಅಲ್ಲ, ಇವನ್ನ ತೆಗಿರಿ ಅಂತಲೇ ಹೇಳಿದ್ದಾರೆ. ಆ ಶುದ್ಧೀಕರಣ ಸರಿಯಾದ ಕ್ರಮದಲ್ಲಿ ನಡೀಬೇಕು, ನಾವು ಹೇಳಿದಂಗೆ ನಡೆಯೋದಿಲ್ಲ ಅದು. ಹಾಗೆ ನಡೆದದ್ದೇ ಆದರೆ ಬಹುಶಃ ಮುಂದಿನ ದಿನಮಾನಗಳಲ್ಲಿ ನಮಗೆ ಅತ್ಯಂತ ಪರಿಶುದ್ಧವಾದಂಥ ವಚನಗಳು ನಮ್ಮ ಕೈಗೆ ಸಿಗಲಿಕ್ಕೆ ಸಾಧ್ಯದ. ಈ ಶಿವಕುಮಾರ್ ಹೇಳಿದ ಹಾಗೆ ಚನ್ನಬಸವಣ್ಣವರು ದೀಕ್ಷೆ ಕೊಟ್ಟರು ಸಿದ್ದರಾಮ ಶಿವಯೋಗಿಗೆ. ಮತ್ತು 20 ವರ್ಷ ಕಾಯಬೇಕಾಗಿತ್ತು, 10 ವರ್ಷ ಕಾಯಬೇಕಾಗಿತ್ತು. ಈ ಈ ಇದರಲ್ಲಿ ತುಂಬಾ ಚೆನ್ನಾಗಿ ವಿವರಣೆ ಇದೆ. ಶರಣ ಧರ್ಮದ ವಿವರಣೆ ಅಲ್ಲ ಇದು, ಬಹಳ ಚೆನ್ನಾಗಿದೆ. ಇದು ಶುದ್ಧ ಶೈವ, ಅಲ್ಲಿ ಏನಿದೆಯಲ್ಲ ಅದಿದೆ. ಒಬ್ಬ ಸಾಮಾನ್ಯ ರೈತನನ್ನು ಕರೆದುಕೊಂಡು ಬಂದು ಈ ತರ ಮಾಡಿಸ್ಕೊತ ಕೂತ್ರೆ ಗತಿ ಏನು? ನನ್ನ ಅರಿವಿಗೆ ಬಂದ ಮಟ್ಟಿಗೆ, ನಾನು ತಿಳಿದುಕೊಂಡ ಮಟ್ಟಿಗೆ, ನಾನು ಹರ್ಡೇಕರ್ ಮಂಜಪ್ಪನವರ ಮಾತುಗಳನ್ನು ಕೇಳಿದ್ದೇನೆ, ಮೃತ್ಯುಂಜಯ ಅಪ್ಪುಗಳು ದೀಕ್ಷೆ ಕೊಟ್ಟದ್ದನ್ನು ಸ್ವತಃ ನೋಡಿದ್ದೇನೆ. ಈ ತರಹ ದೀಕ್ಷೆ ಅಂತೂ ಯಾರೂ ಕೊಟ್ಟಿಲ್ಲ, ಸಾಧ್ಯವೂ ಇಲ್ಲ. ಇದು ಒಂದಿನಕ್ಕೆ ಮುಗಿಯೋದಲ್ಲ ಇದು. ಯಾಕಂದ್ರೆ ಸ್ವತಃ ಮೃತ್ಯುಂಜಯ ಅಪ್ಪುಗಳು ನಮ್ಮ ಮಾವನವರಿಗೆ ದೀಕ್ಷೆ ಕೊಟ್ಟರು, ಮಾಂತಪ್ಪನವರು.
ಓಕೆ, ಗೊತ್ತಾಯ್ತು.
ಅಥಣಿ ಮುರುಗೇಂದ್ರ ಶಿವಯೋಗಿಗಳು ತಮಗೆ ಹೇಗೆ ದೀಕ್ಷೆ ಕೊಟ್ಟು ಯಾವ ಮಂತ್ರ ಉಚ್ಚರಿಸಿದ್ರು ಅಂದ್ರೆ ಹರ್ಡೇಕರ್ ಮಂಜಪ್ಪನವರು ಬರೀತಾರೆ. ಮತ್ತು ಹರ್ಡೇಕರ್ ಮಂಜಪ್ಪನವ್ರಿಗೆ ಈ ತರ ಕೊಡ್ಲಿಕ್ಕೆ ಸಾಧ್ಯತ ಅಂದ್ರೆ
ಪ್ರಿಪರೇಷನ್ ನಾವು ಹೋಗಿ ಜಾಯ್ನ್ ಆಗೋದ ಸರ್ ಪ್ರಿಪ್ರೇಷನ್ ಇವತ್ತು ಅದು ಅನೌನ್ಸ್ ಮಾಡಿದ್ದೀವಿ.
ಇದು ಸರಿನೇ ಇದೆ,
ಇದರಲ್ಲಿ ಈ ಸಭೆಯಲ್ಲಿ
ಈ ಶಾಸ್ತ್ರವೇ ಬೇರೆ. ಆದ್ರೆ ಇದರಲ್ಲಿ ಹೇಗೆ ಸೇರ್ಕೊಂಡಿದೆ ಅಂತಂದ್ರೆ ಬಹುಶಃ ಬಹಳ ಕಷ್ಟ ಉತ್ತರಿಸೋದು.
ಕೇಂದ್ರದಾಗ ಇಲ್ಲ, ನಾನು ಬಸವ ಕೇಂದ್ರದಲ್ಲಿ.
ಯಾರು ಹೇಗೆ ಸೇರಿಸಿದ್ರು, ಹೇಗೆ. ಅಂಬಿಗೆ ನಾನಿನ್ನ ನಂಬಿದೆ ಅನ್ನೋ ವಚನವನ್ನು ಪುರಂದರದಾಸರಿಗೆ ಅಂಟಿಸಿದ್ರು ನಮ್ಮ ಕಣ್ಣು ಮುಂದೆ ನಡೆದಿವೆ.
ಅಲ್ಲಿ ಬನ್ನಿ ಬೇಕಾದ್ರೆ ಅಲ್ಲಿ.
ಅದು ಅಕ್ಕ ಮಹಾದೇವಿ ವಚನ ಅಲ್ವಂತೆ.
ಅಲ್ಲ, ಶನಿವಾರ ಇರ್ತಲ್ಲ, ರೆಕಾರ್ಡಿಂಗ್ ಆಗುತ್ತೆ.
ಇಂಥ ಎಷ್ಟು ಅಪದ್ವ್ಯಾಪಗಳನ್ನು ಮಾಡಿದಾರೋ ಯಾರಿಗೂ ಗೊತ್ತಿಲ್ಲ.
ಶನಿವಾರ ಆನ್ಲೈನಲ್ಲಿ ನೋಡಿ, ಪ್ರತಿ ಬುಧವಾರ ರೆಕಾರ್ಡಿಂಗ್.
ಹುಡುಕ್ಬೇಕಿನ್ನು, ಹುಡುಕ್ಬೇಕು, ಸಿಗ್ತದ. ಹೀಗಾಗಿ ಒಂದಿಷ್ಟು ಚನ್ನಬಸವಣ್ಣವರ ವಚನಗಳನ್ನ ಅದು ಗುರು, ದೀಕ್ಷೆ ಇತ್ಯಾದಿ ಈ ಕ್ರಮಗಳಿದಾವಲ್ಲ, ಈ ಕ್ರಮಗಳಲ್ಲಿ ಬಹಳಷ್ಟು ವಚನಗಳನ್ನು ನುಗ್ಗಿಸಿದ್ದಾರೆ.
ಹ್ಞೂ.
ಇದನ್ನ ಕಲಬುರ್ಗಿ ಸರ್ ಕೂಡ ಹೇಳಿದ್ರು, ಇವತ್ತು ಎಲ್ಲ ಗೊತ್ತಿದೆ, ಒಂದು ಶುದ್ಧೀಕರಣ ಆಗಬೇಕು, ಮಾಡೋಣ ಅಂತ ಹೇಳಿದ್ರು. ಅದಕ್ಕಾಗಿ ಅದು ನಡೆದಿದೆ, ಅದು ಆಗಲಿ ಅಂತ ಹೇಳ್ತಾ, ಯಾಕಂದ್ರೆ ಶರಣರು ಹೇಳಿದ್ದು ನಾಲ್ಕು ಮಾತುಗಳಲ್ಲಿ ಮಾತಾಡ್ತಾರೆ.
ಮತ್ತೆ ಅದನ್ನೇನ್ರಲ್ಲಿ ಮಠದಿಂದ ಪರಿಚಯನ ಮಾಡಿಸಿ.
ಯಾಕಂದ್ರೆ ಅವರ ದೃಷ್ಟಿಯಲ್ಲಿ ಬಡವ ಇದ್ದಾನೆ, ಕಸ ಹೊಡೆಯವನೇ, ಕೂಲಿಕಾರಿದ್ದಾನೆ, ಎಲ್ಲ ಇದ್ದಾರೆ. ಅವರಿಗೆ ತಿಳಿಯುವಂತೆ ತಿಳಿಯುವ ಭಾಷೆಯಲ್ಲಿ ಅವರಿಗೆ ಹೇಳತಕ್ಕಂಥದ್ದು. ಅವ್ರದ್ದು ಏನಿದ್ರು ನಡೆ ನುಡಿ ಸಿದ್ಧಾಂತ, ಮನದ ಮೈಲಿಗೆಯನ್ನು ಕಳೆಯುವ ಸಿದ್ಧಾಂತ, ಸತ್ಯ ಶುದ್ಧ ಕಾಯಕ ಸಿದ್ಧಾಂತ. ಇಷ್ಟು ಬಿಟ್ರೆ ಇದನ್ನ ಮೀರಿ ಶರಣರು ವೈದಿಕಕ್ಕೆ ಎಂದು ಹೋಗಲಾರರು ಅಂತ ನಾನು ಕೂಡ ಅಂದುಕೊಂಡಿದ್ದೇನೆ. ಯಾರು ಎಷ್ಟೇ ಹೇಳಿದ್ರು ಕೂಡ ಅದೇ ಬೇರೆ, ಆದ್ರೆ ಅದು ಕೆಟ್ಟ ಮಾರ್ಗ ಅಲ್ಲ, ಅದು ಒಂದು ಸರಿಯಾದ ಮಾರ್ಗ. ನಮ್ಮ ಡವಳೇಶ್ವರ್ ಹೇಳಿದ ಹಾಗೆ ತಲೆ ಮೇಲೆ ಕಾಲಿಡೋದು ಲಿಂಗಾಯತರು ಮಾಡ್ಯಾರ, ಏನ್ ಮಾಡೋದು ಹೇಳಿ? ನಾನು ನೋಡಿದ್ದೇನೆ, ಲಿಂಗಾಯತ ಮಠಗಳಲ್ಲಿನೂ ಕೂಡ ತಲೆ ಮ್ಯಾಗ ಕಾಲಿಡೋದು, ಅವನ್ ತಲೆ ಬೋಳಿಸೋದು, ತಲೆ ಮ್ಯಾಗ ಕಾಲಿಡೋದು, ಇಟ್ಟು ದೀಕ್ಷಾ ಕೊಟ್ಟರು ಅಂತ ಅದನ್ನು ಕಣ್ಣಾರೆ ನೋಡಿದ್ದೇನೆ. 66, 67ನೇ ಇಸ್ವಿ ಸುಮಾರಿಗೆ ಪ್ರತಿ ವರ್ಷ ಪುರಾಣ ನಡೀತಕ್ಕಂಥ ಸಂದರ್ಭದಲ್ಲಿ ನೋಡಿದ್ದೇನೆ. ಇಲ್ಲ ಅಂತ ಕಾಲ ಇಂಥ ಅಪಸವ್ಯಗಳು ಈಗಿಲ್ಲ, ಅವು ಅಲ್ಲ. ಯಾಕಂದ್ರೆ ಮನುಷ್ಯ ಮನುಷ್ಯನನ್ನ ತುಳಿಯುವ ಸಂಸ್ಕೃತಿ ಬಸವ ಸಂಸ್ಕೃತಿ ಅಲ್ಲ. ಮನುಷ್ಯ ಮನುಷ್ಯನನ್ನ ಎದೆಗೆ ಅಪ್ಪಿಕೊಂಡು ಪ್ರೀತಿಸುವ ಸಂಸ್ಕೃತಿ, ಪ್ರತಿಯೊಬ್ಬನಲ್ಲಿಯೂ ಕೂಡ ಪರಶಿವನನ್ನ ಕಾಣತಕ್ಕಂಥ ಸಂಸ್ಕೃತಿ. ಹೀಗಿರುವಾಗ ತರತಮ ಭಾವಗಳು ಇಲ್ಲ.
ಅಲ್ಲಿ ಯಾರನ್ನು ಬಸವಣ್ಣನವ್ರ ಮನೆಗೆ ಬಂದಾಗ ನೀನು ಭವಿ ಅಂತ ಎಂದೂ ಹೇಳಲೇ ಇಲ್ಲ. ನನ್ನ ಮನೆಗೆ ನೀನು ಬಂದೆ ಅಂತಂದ್ರೆ ಕೂಡಲ ಸಂಗಮನಲ್ಲದೆ ಬೇರಾರೂ ಇಲ್ಲ ಅಂತ ಹೇಳಿದಂತ ಪುಣ್ಯಾತ್ಮ ಅವನು ಎಂದೂ ಹೇಳಿಲ್ಲ. ವಚನಗಳಲ್ಲಿ ಆ ಬರುವ ಮಾತುಗಳು, ಸಂದರ್ಭಗಳು ಬೇರೆ, ಅದನ್ನು ಜನರಲೈಸೇಷನ್ ಮಾಡಲಿಕ್ಕೆ ಹೋಗ್ಬಾರ್ದು. ಅದಕ್ಕಾಗಿ ಚರ್ಚೆ ತುಂಬಾ ಚೆನ್ನಾಗಿತ್ತು. ಎನಿವೆ, ಚರ್ಚೆಗೆ ಮೀಸಲದು, ಅಷ್ಟು ಬಿಟ್ಟರೆ ಅಲ್ಲಿ ಬೇರೆ ಏನೂ ಇರೋದಿಲ್ಲ. ಅದಕ್ಕಾಗಿ ವಚನಗಳ ವಿಶ್ಲೇಷಣೆ ಅಂತ ನೂತನ ಹೇಳಿದಂಗೆ 100% ಪರ್ಫೆಕ್ಟ್.
100% ಪರ್ಫೆಕ್ಟ್.
ಯಾಕಂದ್ರೆ ಅದ್ಭುತವಾಗಿ ನಾನು ವಚನಗಳು ಇಟ್ಟುಕೊಂಡನೇ ಕೇಳ್ತಾ ಇದ್ದೆ.
ಯಾಕಂದ್ರೆ ಅದ್ಭುತವಾಗಿ ನಾನು ವಚನಗಳು ಇಟ್ಟುಕೊಂಡೇ ಕೇಳ್ತಾ ಇದ್ದೆ.
ಇಷ್ಟು ಸುಂದರವಾಗಿ ವ್ಯಾಖ್ಯಾನ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಇಷ್ಟು ಸುಂದರವಾಗಿ ವ್ಯಾಖ್ಯಾನ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ.
ಅಷ್ಟು ಅದ್ಭುತವಾದಂತಹ ವ್ಯಾಖ್ಯಾನ ಗುರುಗಳು ಮಾಡಿದ್ದಾರೆ, ಎರಡು ಮಾತೇ ಇಲ್ಲ ಅದರಲ್ಲಿ ಕೂಡ.
ಅಷ್ಟು
ಆದರೆ ಇದು ಪ್ರಾಕ್ಟಿಕಲ್ಲಿ ಬರೋದು ಸಾಧ್ಯವೇ ಅಂತ ಪ್ರಶ್ನೆ ಎತ್ತಿದಾಗ ಬಹುಶಃ ಆಗೋದಿಲ್ಲ. ಇದು ಮಾಡ್ಲಿಕ್ಕೆ ಬರೋದೇ ಇಲ್ಲ, ಅಂತ ಒಂದು ಸಿಗೋದೇ ಇಲ್ಲ. ಅದಕ್ಕೆ ವೈದಿಕದಲ್ಲಿ ಏನಿದೆ ಅಂದ್ರೆ, ಅವನು ಮೊದಲು ಪರ್ಫೆಕ್ಟ್ ಆಗಿರ್ತಾನೆ, ಆಮೇಲೆ ಅವನು ಕೊನೆಗೆ ದೀಕ್ಷೆ ಸಿಗುವ ಸಮಯದಲ್ಲಿ ಇದೆಲ್ಲ ರೆಡಿ ಆಗಿರ್ತಾನೆ ಅಂತ. ಹಾಗಾಗಿ ಶರಣರದ್ದು ಹೇಳಿದಾಗ, ಪಾಠ ಹೇಳಿದಾಗ ಶರಣರ ತತ್ವಕ್ಕೆ ಇದು ಹೊಂದಾಣಿಕೆ ಆಗತ್ತು.
ತತ್ವಕ್ಕೆ
ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ.
ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ.
ಶರಣಾರ್ಥಿ.
ಶರಣಾರ್ಥಿ.